ನೋಡಿ, ಒಂದು ವ್ಯಾಪಾರ ಆಗಿದೆ ಆಲ್ರೆಡಿ, ರೈತರು ತಗೊಂಡು ಹೊರಟಿದ್ದಾರೆ. ನೋಡಿ ಕೊಂಬು ಹೆಂಗಿದೆ ನೋಡಿ ಫ್ರೆಂಡ್ಸ್, ಅದು ಎಮ್ಮೆ ಕೊಂಬು ಸೂಪರ್. ನಮ್ಮ ಕಡೆ ನೋಡೋದಕ್ಕೆ ಈ ಥರದವಿಲ್ಲ ನಮ್ಮ ಕಡೆ ಹಸುಗಳು ಎಮ್ಮೆಗಳು ಈ ಥರ ಇಲ್ಲ ನೋಡಿ ಫ್ರೆಂಡ್ಸ್. ಕೊಂಬು ರೈತರು ಯಾವ ಥರ ಸಾಕಿದ್ದಾರೆ, ಯಾವ ಥರ ಕೊಂಬಿದೆ, ಯಾವ ಥರ ಕಾಣ್ಬೋದು ನೋಡಿ friends, super. Hi friends, good morning, welcome back to my YouTube channel. Friends, ನಾನು ಈಗಿದ್ದೀನಿ ಬೆಳಗಾವಿ ಜಿಲ್ಲೆ, Belagavi taluk, Belagavi APMC yard ಒಳಗಡೆ ಇರೋ ಇವತ್ತು ನಡೆಯೋ ದನಗಳ ಸಂತೆ, ಎಮ್ಮೆ ಸಂತೆ ತೋರಿಸೋಣ ಅಂತ ನಾನು ನಿಮ್ಮ ಜೊತೆ ಬಂದಿರ್ತೀನಿ ಫ್ರೆಂಡ್ಸ್. ಬನ್ನಿ, ಇಲ್ಲಿಗೆ ಯಾವ್ಯಾವ ರೀತಿ ಎಮ್ಮೆಗಳು, ಯಾವ್ಯಾವ ರೀತಿ ದನಗಳು, ಯಾವ್ಯಾವ ರೀತಿ ರಾಸುಗಳು ಎಲ್ಲ ಬಂದಿರ್ತವೆ ನಾನು ನಿಮಗೆ ತೋರಿಸ್ತೀನಿ. ನಾನು ನಿಮಗೆ ತೋರಿಸಿ ಪರಿಚಯ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂಥರ ವಿಶೇಷವಾದ ಜಾತಿ ಎಮ್ಮೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದಿದೆ. ಇದು ಮಾಮೂಲಿ ನಮ್ಮ ಕಡೆನೂ ಇದೆ. ಕೊಂಬೆಗಿದೆ ನೋಡಿ ಫ್ರೆಂಡ್ಸ್ ಇದು. ಕೊಂಬು ತುಂಬ ವಿಶೇಷವಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಇದೊಂಥರ ವೈಟ್ ಇದೆ, ವೈಟು ಬ್ಲ್ಯಾಕು. ಈ ಕಡೆ ಒಂಥರ ಎಲ್ಲ ವಿಶೇಷವಾಗಿ ಬೇರೆ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಎಮ್ಮೆ ತೋರಿಸ್ತಾ ಇದ್ದೀನಿ ನಾನು. ಕೊಂಬೆ ಯಾವ ರೀತಿ ಇದೆ ಇದು ನೋಡಿ ಫ್ರೆಂಡ್ಸ್, ತುಂಬ ವಿಶೇಷವಿದೆ. ನಮ್ಮ ಕಡೆ ಈ ಥರ ಎಲ್ಲ ಕೊಂಬು ಇರೋದಿಲ್ಲ. ನಮ್ಮ ಕಡೆ ಎಮ್ಮೆಗಳಿಗೆಲ್ಲ ಕೊಂಬೆ ಇರೋದಿಲ್ಲ ನಮ್ಮ ಕಡೆ ಎಮ್ಮೆಗೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಎಮ್ಮೆಗಳು ಇದ್ದಾವೆ ನೋಡಿ, ಯಾವ ಥರ ಇದ್ದಾವೆ ಎಮ್ಮೆಗಳು ತೋರಿಸ್ತಾ ಇದ್ದೀನಿ. ಎಮ್ಮೆ ಕೊಂಬೆ ಯಾವ ಥರ ಇದೆ ನೋಡಿ. ಇವೆಲ್ಲ ಸಂತೆಗೆ ಬಂದಿರೋದು ನೋಡಿ. ಉದ್ದ ಕೊಂಬು, ಮಡ್ಚಿರೋ ಕೊಂಬು ನೋಡಿ. ಆ ಕಡೆ ಒಂದು ಕೆಂಪು ಕಲರ್ ಪೇಂಟ್ ಮಾಡಿದಾರಲ್ಲ ಅದು ಯಾವ ರೀತಿ ಇದೆ ನೋಡಿ. ಅಲ್ಲೊಂದು ಇಳಿಸಿದ್ರು, ತುಂಬ ಚೆನ್ನಾಗಿದೆ ಕೊಂಬು. ನೋಡಿ ಫ್ರೆಂಡ್ಸ್, ಹಿಂದಕ್ಕೆ ಯಾವ ಥರ ಇದೆ. ತುಂಬ ವಿಶೇಷವಾದ ರೀತಿ ಎಮ್ಮೆಗಳು ಹಸುಗಳು ನೋಡ್ಬೋದು ಇಲ್ಲಿ, ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇವೆಲ್ಲ ಬುಲೆರೋಗಳು ಎಲ್ಲ ಹೊರಗಡೆ ರೈತರು ವಿಲೇಜಿಂದ ಹಳ್ಳಿಗಳಿಂದ ಗಾಡಿಗಳು ಎಲ್ಲ ತಂದಿರೋದು ಇದು. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಇಲ್ಲೊಂದಿದೆ, ಚೆನ್ನಾಗಿದೆ ಇಲ್ಲೊಂದು. ಇದು ಎಮ್ಮೆನಾ ಹಸುನಾ? ನೋಡಿ ಕೊಂಬೆ ಹೆಂಗಿದೆ, ಮಿಂಚ್ತಾ ಇದೆ. ತೊಳ್ಕೊಂಡು ಬಂದಿದ್ದಾರೆ, ಪಾಲಿಶ್ ಮಾಡಿಬಿಟ್ಟಿದ್ದಾರೆ ಏನಪ್ಪ ಇದಕ್ಕೆ. ಮಿಂಚ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಬುಲೆರೋಗಳು ಎಲ್ಲ ಜಾಸ್ತಿ ಬುಲೆರೋದಲ್ಲೇ ತಂದಿರೋದು ನೋಡಿ ಫ್ರೆಂಡ್ಸ್. ಇಲ್ಲಿ ತುಂಬ ಚೆನ್ನಾಗಿದೆ. ಒಂಥರ ವೈಟು ಬ್ಲ್ಯಾಕ್, ವೈಟು ಬ್ಲ್ಯಾಕ್. ನಮ್ಮ ಕಡೆ, ನಮ್ಮ ತುಮಕೂರು ಹಾಸನ ಸೈಡ್ ಈ ಥರ ಎಲ್ಲ ಎಮ್ಮೆ ಇಲ್ಲ. ನೋಡಿ ಯಾವ ಥರ ಇದೆ, ತೋರಿಸ್ತೀನಿ.
ಚೆನ್ನಾಗಿದೆ. ಇದು ಎಮ್ಮೆನ ಹಸುನ ಇದು? ಎಮ್ಮೆ ಎಮ್ಮೆ. ಒಂಥರ ಸೀಮೆ ಹಸು ಥರ ಎಲ್ಲ ಒಂಥರ ಕ್ರಾಸಿಂಗ್ ಬೀಡ್, ಕ್ರಾಸ್ ಬೀಡ್ ಥರ ಇದೆ ಇವೆಲ್ಲ. ಚೆನ್ನಾಗಿದೆ ಇದೆ ಕೊಂಬೆ.
कुठे आहे जा?
ನೋಡಿ ಫ್ರೆಂಡ್ಸ್, ಕೊಂಬು ಯಾವ ಥರ ಮಡಚ್ಕೊಂಡಿದೆ. ನಮ್ಮ ಕಡೆ ಎಲ್ಲ ನೋಡೋಕೆ ಸಿಗೋದಿಲ್ಲ ಇದು. ನಮ್ಮ ತುಮಕೂರು, ಹಾಸನ್ನು, ಮೈಸೂರು, ಮಂಡ್ಯ ಭಾಗಗಳಲ್ಲಿ ಈ ಥರ ಎಮ್ಮೆಗಳು, ಈ ಥರ ರಾಸುಗಳು ನೋಡೋಕೆ ಸಿಗೋದಿಲ್ಲ. ನೋಡಿ, ತುಂಬ ವಿಶೇಷವಾಗಿರೋ ವಿಡಿಯೋ ಆಗುತ್ತೆ ನಿಮಗಿದು, ತುಂಬ ಅನುಕೂಲ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ವೆಹಿಕಲ್ಗಳು ತೋರಿಸ್ತಾ ಇದ್ದೀನಿ. ಇವೆಲ್ಲ ವೆಹಿಕಲ್ಗಳು ಹಸುಗಳು, ಎಮ್ಮೆಗಳನ್ನ ಎರ್ಕೊಂಬಂದಿರೋದು ಸಂತೆಗಳಿಗೆ. ನೋಡಿ ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ. ಏಕ ನಿಲ್ಲಿಸ್ಬಿಟ್ಟಿದ್ದಾರೆ ಹಂಗೆ. ಎಲ್ಲ ಫುಲ್ಲು ನೋಡಿ, ಫುಲ್ ಜಾಮ್ ನೋಡಿ. ಎಲ್ಲ ಇವರೆಲ್ಲ ರೈತರು, ದಲ್ಲಾಳಿಗಳು, ಎಲ್ಲ ವ್ಯಾಪಾರಕ್ಕೋಸ್ಕರ ತಗೊಳೋರು, ಕೊಡೋರು ಎಲ್ಲ ಬಂದಿರೋರು ಫ್ರೆಂಡ್ಸ್. ನೋಡಿ ಹೇಗಿದೆ. ಬನ್ನಿ, ಇನ್ನೂ ಆ ಕಡೆ ಇದೆ, ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದಿದೆ, ಚೆನ್ನಾಗಿದೆ. ಇದೆಲ್ಲ ಒಂಥರ ಇದೆ, ಒಂಥರ ವಿಶೇಷವಾಗಿದೆ, ಒಂಥರ ಬೇರೆ ಜಾತಿ ಎಮ್ಮೆ. ಇಲ್ಲಿ ಎಮ್ಮೆಗಳೇ ಜಾಸ್ತಿ. ನೋಡಿ ಫ್ರೆಂಡ್ಸ್, ಎಲ್ಲಿ ನೋಡಿದ್ರು ಎಮ್ಮೆಗಳು, ಎಮ್ಮೆಗಳ ಸಂತೆ. ನೋಡಿ ಫ್ರೆಂಡ್ಸ್, ಕೊಂಬು ಚೆನ್ನಾಗಿದೆ ಇದು, ಕೊಂಬು ಸೂಪರ್. ಎಷ್ಟು ಉದ್ದ ಇದೆ ಕೊಂಬು ನೋಡಿ. ಹುಡುಗ ಇಟ್ಕೊಂಡಿದ್ದಾನೆ. ಕೊಂಬು ಯಾವ ಥರ ಇದೆ ನೋಡಿ. ಅಲ್ಲೊಂದು ಕಾಣ್ತಾ ಇದೆ, ಅಲ್ಲೊಂದು ಕೊಂಬು ಯಾವ ರೀತಿ ಇದೆ ನೋಡಿ, ಇಲ್ಲೊಂದಿದೆ. ಎಲ್ಲ ಒಂದು ವಿಶೇಷವಾಗಿ ಒಂದು ರೀತಿ ಇರೋದು, ಒಂದು ರೀತಿ ಇಲ್ಲ. ನೋಡಿ ಫ್ರೆಂಡ್ಸ್, ಅಲ್ಲೊಂದು ವ್ಯಾಪಾರ ನಡೀತಾ ಇದೆ. ದಲ್ಲಾಳಿ ರೈತರು ವ್ಯಾಪಾರ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲೊಂದು ಈಗ ಗಾಡಿಯಿಂದ ಇಳಿಸಿದ್ರು, ಚೆನ್ನಾಗಿದೆ. ಇಲ್ಲೊಂದು ಎಮ್ಮೆ ನೋಡಿ, ಕೊಂಬು ಮೇಲ್ಕಿದೆ. ಮೇಲೆ ವೈಟ್ ಕೊಂಬು ಇದು ನೋಡಿ. ಈಗ ಜಸ್ಟ್ ನೋಡಿ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೇನೆ ಹೇಗಿದೆ ನೋಡಿ. ಕಟ್ತಾ ಇದ್ದಾರೆ ಗಾಡಿಗೆ ನೋಡಿ. ಸೂಪರ್, ಒಂಥರ ಚೆನ್ನಾಗಿದೆ, ಚೆನ್ನಾಗಿದೆ ಎಮ್ಮೆ. ನೋಡಿ ಫ್ರೆಂಡ್ಸ್, ಇದು ಸಂಗೋಲ ಅಂತ ಇದ್ರ ಹೆಸರು. ಸಂಗೋಲ ಜಾತಿ, ಆ ಜಾತಿ ಎಮ್ಮೆ ಇದು ಸಂಗೋಲ. ನೋಡಿ ಇಲ್ಲಿ ನಮ್ಮ ಜೊತೆ ರೈತರುಗಳಿದ್ದಾರೆ, ತಗೊಳೋರು ರೈತರುಗಳು, ಕೊಡೋರು, ದಲ್ಲಾಳಿಗಳು ಎಲ್ಲ ಇಲ್ಲಿದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲರನ್ನೂ ನೋಡ್ಬೋದು. ಸಂಗೋಲ ಅನ್ನೋದು ಜಾತಿ ಎಮ್ಮೆ ಇದು. ನೋಡಿ, ಒಂದು ವ್ಯಾಪಾರ ಆಗಿದೆ ಆಲ್ರೆಡಿ, ರೈತರು ತಗೊಂಡು ಹೊರಟಿದ್ದಾರೆ. ನೋಡಿ ಕೊಂಬೆ ಹೆಂಗಿದೆ ನೋಡಿ ಫ್ರೆಂಡ್ಸ್, ಅದು ಎಮ್ಮೆ ಕೊಂಬು ಸೂಪರ್. ನಮ್ಮ ಕಡೆ ನೋಡೋದಕ್ಕೆ ಈ ಥರದವಿಲ್ಲ ನಮ್ಮ ಕಡೆ ಹಸುಗಳು, ಎಮ್ಮೆಗಳು ಈ ಥರ ಇಲ್ಲ ನೋಡಿ ಫ್ರೆಂಡ್ಸ್. ಕೊಂಬು ರೈತರು ಯಾವ ಥರ ಸಾಕಿದ್ದಾರೆ, ಯಾವ ಥರ ಕೊಂಬಿದೆ, ಯಾವ ಥರ ಕಾಣ್ಬೋದು ನೋಡಿ ಫ್ರೆಂಡ್ಸ್, ಸೂಪರ್.
ಹಾಯ್ ಫ್ರೆಂಡ್ಸ್, ನೋಡಿ ಸಂತೆ ಒಳಗಡೆ ಬಂದೆ ನಾನು. ಬೆಳಗಾವಿ ಸಂತೆ ಕಂಗ್ರಾಳಿಯಲ್ಲಿ ಇರೋದು. ನೋಡಿ ಎಮ್ಮೆ, ಇದು ಎಮ್ಮೆ ಸಂತೆ ನಡೀತಾ ಇದೆ. ಎಮ್ಮೆ ಸಂತೆ ಎಲ್ಲ ಎಮ್ಮೆ ಹಸುಗಳೆಲ್ಲ ಬಂದಿದೆ, ತೋರಿಸ್ತಾ ಇದ್ದೀನಿ. ಕೊಂಬೆಲ್ಲ ಹೇಗಿದೆ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್ ಹೇಗಿದೆ. ಫ್ರೆಂಡ್ಸ್, ಎಲ್ಲ ರೈತರೆಲ್ಲ ತಂದಿದ್ದಾರೆ ವ್ಯಾಪಾರಕ್ಕೋಸ್ಕರ. ಕರು ಇದೆ. ನೋಡಿ ಫ್ರೆಂಡ್ಸ್, ನಾನಿರೋದು ಈಗ ಬೆಳಗಾವಿ APMC market ಒಳಗಡೆ ಶನಿವಾರ ಸಂತೆ ಒಳಗಡೆ ಬೆಳಗಾವಿಯಲ್ಲಿ ವಾರ ವಾರ ಶನಿವಾರ. ಶನಿವಾರ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹೇಗಿದೆ ಕೊಂಬು ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ. ನೋಡಿ ಕೊಂಬೆಗೆ ತೋರಿಸ್ತಾ ಇದೆ. ನೋಡಿ ಇಲ್ಲೊಂದಿದೆ ನೋಡಿ ಮರಿ. ಕೊಂಬುಗಳೆಲ್ಲ ಹೇಗಿದೆ ಫ್ರೆಂಡ್ಸ್, ಎಲ್ಲ ಹೇಗಿದೆ ತೋರಿಸ್ತಾ ಇದ್ದೀನಿ ನೋಡಿ. ಕಂಗ್ರಾಳಿ ಅಂತ ಬೆಳಗಾವಿಯಲ್ಲಿ APMC 2 ಬರೋ ಜಾಗ ಕಂಗ್ರಾಳಿ ಅಂತ. ಕಂಗ್ರಾಳಿಲಿ ಬೆಳಗಾವಿಲಿ ಅಲ್ಲಿ ನಡೆಯೋ ಸಂತೆ ಇದು. ನೋಡಿ, ಹಸುಗಳಿಗಿಂತ ಎಮ್ಮೆಗಳೇ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ಒಂಥರ ವಿವಿಧ ವಿವಿಧ ರೀತಿಯ ಎಮ್ಮೆಗಳು, ವಿವಿಧ ರೀತಿಯ ಪ್ರಾಣಿಗಳೆಲ್ಲ ಸಿಗುತ್ತೆ ನೋಡಿ. ಚೆನ್ನಾಗಿದೆ ವೆರೈಟಿ. ನೋಡಿ ಇಲ್ಲಿ ಸೀಮೆ ಹಸುಗಳು ಕಾಣ್ಬೋದು. ಎಲ್ಲ ರೈತರು ಕೊಂಬು ಇದು ಮಾಡ್ತಾ ಇದ್ದಾರೆ. ನಮ್ಮ ರೈತರುಗಳು ನೋಡ್ಬೋದು. ರೈತರುಗಳು ಇಲ್ಲಿ ತಗೊಳೋರು ಬರ್ತಾರೆ, ಸೇಲ್ ಮಾಡೋರು ಬರ್ತಾರೆ. ನೋಡಿ ಕೊಂಬೆರಿತಾ ಇದ್ದಾರೆ. ನೋಡಿ ಕೊಂಬೆಲ್ಲ ಕಟ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಕೊಂಬೆ ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ, ಎಷ್ಟು ಉದ್ದ ಇದೆ ನೋಡಿ ಈ ಕಡೆ ಆಲ್ರೆಡಿ ರೆಡಿ ಆಗಿದೆ. ರೆಡಿ ಮಾಡ್ತಾರೆ ಫ್ರೆಂಡ್ಸ್. ಹಸುಗಳು ಯಾವ ರೀತಿ ಎಲ್ಲ ಹೊಸ ದಾರ, ಹೊಸ ಹಗ್ಗ, ಹೊಸ ಚೈನು, ಮೂಗ್ ದಾರ ಕಟ್ಟಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಹಸುಗಳಿಗೆ ಬೇಕಾದವೆಲ್ಲ ನೋಡಿ. ಅದಕ್ಕೆ ಹಗ್ಗಗಳು, ಮೂಗ್ದಾರಗಳು. ನೋಡಿ ಹೆಂಗಿದೆ ಅಂತ ಸಂತೆ ಒಳಗಡೆ. ನೋಡಿ ಗೆಜ್ಜೆಗಳು. ನೋಡಿ ನೋಡಿ ಫ್ರೆಂಡ್ಸ್, ಏನಾದರೂ ನಾವು ಪರ್ಚೇಸ್ ಮಾಡೋದಾದ್ರೆ ಹಸುಗಳಿಗೆ ಇಲ್ಲಿ ತಗೋಬೋದು. ನೋಡಿ ನೋಡಿ ಅವಕ್ಕೆಲ್ಲ ಹಗ್ಗ, ಮೂಗ್ದಾರ, ಕೊರಳುರಿ ನೋಡಿ, ಎಲ್ಲ ಗೆಜ್ಜೆಗಳು ಯಾವ ಥರ ಯಾವ ಟೈಪ್ ಇದೆ ತೋರಿಸ್ತೀನಿ. ನೋಡಿ, ಏನಿದು, ಏನೋ ಕಡ್ಡಿ ಮಡಗಿದ್ದಾರೆ, ಏನಿದು ಅಂತ ಗೊತ್ತಾಗ್ತಾ ಇಲ್ಲ, ಕೊಳಲು ಅಲ್ಲ. ಏನು ನೋಡಿ ಯಾವ ಥರ ನೋಡಿ, ಅದು ಕಣೆ ಕಟ್ತಾರಲ್ಲ, ರೆಡಿ ಮಾಡುವ ಹಸುಗಳಿಗೆ. ನೋಡಿ ನೋಡಿ ಹೇಗಿದೆ ನೋಡಿ, ಗೆಜ್ಜೆಗಳು ಎಷ್ಟು ಥರ ಇದೆ ನೋಡಿ. ನೋಡಿ ಕೊಳಗೆಲ್ಲ ಹಾಕೋದಾದ್ರೆ ನೋಡಿ, ಕರಪ್ ದಾರ, ಕರೆ ದಾರ. ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲೂ ಹಸುಗಳು ಕಾಣ್ಬೋದು ನೋಡಿ, ಕಟ್ಟಿದ್ದಾರೆ ಎಲ್ಲ. ನೋಡಿ, ಎಲ್ಲ ಸಂತೆಗೆ ಬಂದು ವ್ಯಾಪಾರಕ್ಕೆ ಬಂದಿರೋ ಹಸುಗಳು. ನೋಡಿ, ಬೆಳಗಾವಿಲಿ ಯಾರಾದರೂ ಈ ಥರ ಹಸುಗಳು, ಎಮ್ಮೆಗಳು, ಕರುಗಳು ಏನಾದರೂ ಬೇಕು ಅಂದರೆ ಇಲ್ಲಿ ಬೆಳಗಾವಿ APMC ಕಂಗ್ರಾಳಿಗೆ ಬಂದರೆ ನೀವು ತಗೊಂಡು ಹೋಗ್ಬೋದು. ಹಸು ಎಮ್ಮೆ ಹಿಡ್ಕೊಂಡ್ ಬರ್ತಾ ಇದ್ದಾರೆ ನೋಡಿ, ಹೆಂಗೆ ಕಾಣುತ್ತೆ, ಕೊಂಬೆ ಹೆಂಗಿದೆ, ಎಷ್ಟು ಉದ್ದ ಇದೆ ನೋಡಿ. ಅಣ್ಣ ಹಿಡ್ಕೊಂಡು ಹೋಗ್ತಾವ್ರೆ ವ್ಯಾಪಾರಕ್ಕೆ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ನೋಡ್ಬೋದು ನೋಡಿ, ಕೊಂಬಿಗೆಲ್ಲ ಪೇಂಟ್ ಮಾಡಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ. ಅಣ್ಣ, ಇದು ಯಾವ ತಳಿ ಹಸು ಎಮ್ಮೆ? ಯಾವ ತಳಿ ಅಣ್ಣ ಇದು? ಯಾವುದು ಇದು ತಳಿ? ಎಮ್ಮೆನಾ? ನಾಟಿ ಎಮ್ಮೆ ಅಲ್ಲ ಅಲ್ವಾ? ಹಾಂ, ಎಮ್ಮೆಲಿ ಯಾವುದು? ಗೌಳಟ್ ಅಂತಾರಾ? ಹಾಂ ಹಾಂ, ಗೌಳಟ್ಟು. ನೀವು ತಗೊಂಡಿರೋರ ಕೊಡ್ತಾ ಇರೋರ? ತಗೊಂಡಿರೋ ರೈತರು? ಹಾಂ, ತಗೊಂಡಿದ್ದೀರಾ? ಹಾಂ, ಇಲ್ಲೇ ಬೆಳಗಾವಿನೇನಾ? ಎಷ್ಟು ಇದು?
80,000.
18,000.
80,000.
80. ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ? ಹಾಂ, 80,000 ಅಂತ ಫ್ರೆಂಡ್ಸ್ ಇದು. ನೋಡಿ, ಅಲ್ಲೊಂದು ಹಿಡ್ಕೊಂಡು ಹೋಗ್ತಾರೆ. ಇದೆ ಅದು ನೀವು 75,000. ಅದು ಕಿವಿ ಏನಾಗಿದೆ ನೋಡಿ ಫ್ರೆಂಡ್ಸ್, ಕಿವಿ ಹೆಂಗಿದೆ?
ಡಿಸೈನ್ ಮಾಡಿ.
ಡಿಸೈನ್ ಮಾಡಿರೋದು ಅದು. ನೋಡಿ ಫ್ರೆಂಡ್ಸ್, ಕಿವಿ ಹೇಗಿದೆ, ಹಾಗೆ ಡಿಸೈನ್ ಆ ಟೈಪ್ ಮಾಡಿಸಿರೋದು. ಹತ್ತಿಸ್ತಾ ಇದ್ದಾರೆ ಗಾಡಿಗೆ. ನೋಡಿ ಫ್ರೆಂಡ್ಸ್, ಇವೆಲ್ಲ ಗಾಡಿಗಳು ರೈತರು ಊರುಗಳಿಂದ ಸಂತೆಗೆ ಗಾಡಿ ಮಾಡ್ಕೊಂಡು ತಂದಿರೋದು. ತೋರಿಸ್ತೀನಿ ಇನ್ನು ಈ ಕಡೆ ಸ್ವಲ್ಪ ಇದೆ. ತುಂಬ ದೊಡ್ಡ ನೋಡಿ, ಅಲ್ಲೊಂದು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ದೊಡ್ಡ ಸಂತೆ ಫ್ರೆಂಡ್ಸ್ ಇದು. ನೋಡಿ ಇಲ್ಲೊಂದಿದೆ, ಮುಂದೆ ತೋರಿಸ್ತೇನೆ. ನೋಡಿ ಇಲ್ಲೊಂದು ಎಮ್ಮೆ ಇದೆ, ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್ ಹೇಗಿದೆ, ಕೊಂಬೆಗಿದೆ ನೋಡಿ ಅದ್ರದ್ದು. ಇಲ್ಲೊಂದಿದೆ ಚೆನ್ನಾಗಿದೆ. ಅಣ್ಣಾರ್ದ ಇದು. ತಗೊಂಡ್ರಾ? ಕೊಡೋದಾ ತಗೊಂಡದ? ಕೊಡೋದಾ? ಏನು ಹೇಳ್ತೀರಾ? ಹಾಂ, 1,10,000. ಹಾಂ ಹಾಂ, ಎಮ್ಮೆ. ಹ್ಞೂ ಹ್ಞೂ ಎಷ್ಟು ಲೀಟ್ರ್ ಹಾಲು ಕೊಡುತ್ತಾ? ಗಬ್ಬಾಗಿದೆಯಾ? ಹಾಂ, ಎಷ್ಟು ಲೀಟ್ರ್ ಕೊಡುತ್ತಣ್ಣ? 6 ಲೀಟ್ರ್ ಹಾಲು ಕೊಡುತ್ತೆ. ಹಾಂ ಹಾಂ, 1,10,000, ಕಡಿಮೆ ಇಲ್ಲ. ಹಾಂ ಹಾಂ, ಓಕೆ ಓಕೆ. ಅಣ್ಣ, ಇದು ಎಮ್ಮೆಲಿ ಯಾವ ಜಾತಿ ಎಮ್ಮೆ ಇದು? ಹಾಂ ಅಣ್ಣ, ಯಾವುದು? ಸ್ವತ್ತಿ. ಸ್ವತ್ತಿ ಅಂತ ನೋಡಿ ಫ್ರೆಂಡ್ಸ್, ಇದು ನಮ್ಮ ಬೆಳಗಾವಿಲಿ ಕಂಗ್ರಾಳಿ ಸಂತೆಗೆ ಬಂದಿದೆ ಸ್ವತ್ತಿ ಅಂತ. ನೋಡಿ ಈಗ ಇರೋದಿದೆ. ನಮ್ಮ ಕಡೆ ಕಡಿಮೆ ಇದು, ಹಾಸನ ಸೈಡು, ಮಂಡ್ಯ, ಮೈಸೂರು ಸೈಡು ಈ ಥರ ಎಮ್ಮೆಗಳಿಲ್ಲ, ಬೇರೆ ಥರ ಎಮ್ಮೆಗಳು. ನೋಡಿ ಯಾವ ಥರ ಎಮ್ಮೆ ಇದೆ, ಯಾವ ಥರ ಕೊಂಬಿದೆ ನೋಡಿ. ನೋಡಿ ಫ್ರೆಂಡ್ಸ್, ಹಾಗೆ ಈ ಕಡೆ ನೋಡಿ ಇಲ್ಲೊಂದಿದೆ ಎಮ್ಮೆ. ನೋಡಿ ಕೊಂಬೆಲ್ಲ ಯಾವ ರೀತಿ ಇದೆ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಅಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ. ಗುದ್ಗಿದ್ದು ಬಿಟ್ರೆ ಅಂತ ಭಯ ಅಷ್ಟೇ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಟ್ಟಿದ್ದಾರೆ, ನೋಡಿ ಕೊಂಬೆ ಆಗಿದೆ. ಇವೆಲ್ಲ ಜಾಸ್ತಿ ಹಾಲು ಕೊಡೋ ಎಮ್ಮೆಗಳು ಫ್ರೆಂಡ್ಸ್ ಇವು. ನಮ್ಮ ಕಡೆ ಸೀಮೆ ಹಸ ಯಾವಾಗ ಸಾಕ್ತಾರೆ, ಹಾಗೆ ಎಮ್ಮೆಗಳೇ ಸೀಮೆ ಹಸ ನೋಡ್ದಂಗೆ ಆಗುತ್ತೆ. ಇಲ್ಲಿ ನೋಡ್ಬೋದು, ಎಲ್ಲ ಬರೀ ಎಮ್ಮೆಗಳೇ ಇದು. ಎಲ್ಲ ಬೆಳಗಾವಿ ಎಮ್ಮೆಗಳು. ನಮ್ಮ ರೈತರೆಲ್ಲ ಕುಂತಿದ್ದಾರೆ ಇಲ್ಲಿ ವ್ಯಾಪಾರಕ್ಕೆ. ನೋಡಿ ಆ ಕಡೆನೂ ಇದೆ, ಈ ಕಡೆನೂ ಇದೆ. ನೋಡಿ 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 ಕೊಂಬು ತೋರಿಸ್ತೀನಿ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಹ್ಞೂ ಹ್ಞೂ ನೋಡಿ ಎಮ್ಮೆಗಳನ್ನೇ ಸೀಮೆ ಹಸುಗಳ ಥರ ಸಾಕಿದ್ದಾರೆ. ನಮ್ಮ ಕಡೆ ಸೀಮೆ ಹಸುಗಳು ಈ ಥರ ನೋಡ್ತೀವಿ, ನಮ್ಮ ಕಡೆ ಎಮ್ಮೆಗಳು ಥರ ಕರು ಇದೆ ಎಮ್ಮೆ. ನೋಡಿ ಫ್ರೆಂಡ್ಸ್, ಇದು ನೋಡಿ, ಇದು ಈ ಎಮ್ಮೆ ಆಗಿದೆ. ಕೊಂಬು ಈ ಥರ ಚೂಪು ಹಿಂದಕ್ಕೆ ಹೊರಟ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಕೊಂಬೆರಿತವ್ರವರು ರೈತರು. ನೋಡಿ ರೈತರೆಲ್ಲ, ರೈತರುಗಳು, ದಲ್ಲಾಳಿಗಳು. ಕಾಣ್ಬೋದು, ಎಲ್ಲ ವ್ಯಾಪಾರ ಹೇಗೆ ನಡೀತಾ ಇದೆ ಅಂತ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಇದೆ, ಬನ್ನಿ ತೋರಿಸ್ತೀನಿ. ಹ್ಞೂ ಹ್ಞೂ ಫ್ರೆಂಡ್ಸ್, ಕೊಂಬೆಗಿದೆ ನೋಡಿ ಫ್ರೆಂಡ್ಸ್. ಈ ಕಡೆನೂ ನೋಡ್ಬೋದು ಎಮ್ಮೆಗಳು ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ನೋಡಿ ಹೇಗಿದೆ. ಇಲ್ಲಿ ಯಾರಾದರೂ ನಮ್ಮ ಕಡೆಯಿಂದ ಬಂದರೆ ಫ್ರೆಂಡ್ಸು, ಈ ಕಡೆಯಿಂದ ಏನಾದರೂ ಜಾಸ್ತಿ ಹಾಲು ಕೊಡೋದು ಎಮ್ಮೆಗಳು ಏನಾದರೂ ಹಿಡ್ಕೊಂಡು ಹೋಗ್ಬೇಕು ಅಂದರೆ ಈ ಕಡೆ ಬೆಳಗಾವಿ APMC ಒಳಗಡೆ ಇರೋ ಕಂಗ್ರಾಳಿ ನೋಡಿ ಹೆಂಗಿದೆ ನೋಡಿ. Kangrali APMC, Belagavi APMC ಒಳಗಡೆ ಇರೋ ಕಂಗ್ರಾಳಿ ಅಂತ ಏರಿಯಾ ಇದು. ಕಂಗ್ರಾಳಿ ಸಂತೆಗೆ ಬಂದರೆ ಒಳ್ಳೊಳ್ಳೆ ಎಮ್ಮೆಗಳು ಹಿಡ್ಕೊಂಡು ಹೋಗ್ಬೋದು. ನಮ್ಮ ಕಡೆ ಏನು ಸೀಮೆ ಹಸಿನಲ್ಲಿ ಹಾಲು ಕರಿತೀವಿ, ಬೇರೆ ಬೇರೆ ಫೀಲ್ಡ್ ಇದರಲ್ಲಿ ಬೇರೆ ಬೇರೆ ಜಾತಿ ಹಸುಗಳಲ್ಲಿ ಹಾಲು ಕರಿತೀವಿ. ಇಲ್ಲಿ ಎಮ್ಮೆಗಳೇ ಅಷ್ಟಷ್ಟು ಲೀಟ್ರ್ ಹಾಲು ಕೊಡೋ ಎಮ್ಮೆಗಳು ಸಿಗುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಬೆಳಗಾವಿ APMC ಒಳಗಡೆ ಇರೋ ಸಂತೆಯಲ್ಲಿ ನಡೆಯೋ ಸಂತೆ ತೋರಿಸೋದು, ಎಮ್ಮೆಗಳ ಸಂತೆ, ಎಮ್ಮೆ ಹಸುಗಳ ಸಂತೆ ತೋರಿಸೋ ಒಂದು ವಿಡಿಯೋ ಆಗಿದ್ದಾಗಿತ್ತು ಫ್ರೆಂಡ್ಸ್. ಹೀಗೆ ನೋಡ್ತಾ ಇರಿ ನಮ್ಮ YouTube channel ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.